ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಈ ಮೂರು ಶುದ್ಧ ವೈರಿಗಳ ಸರ್ವಜ್ಞ ಎಂಬ ತ್ರಿಪದಿಯು ಎಷ್ಟೊಂದು ಅರ್ಥಗರ್ಭಿತವಾಗಿದೆಯಲ್ಲವೇ? ತಂದೆ ತಾಯಿ, ಗುರುಗಳು ಹಾಗೂ ಸ್ನೇಹಿತರು ವಿದ್ಯಾರ್ಥಿಗಳ ಜೀವನದಲ್ಲಿ ಎಷ್ಟೊಂದು ಪ್ರಭಾವ ಬೀರುವರು ಎಂಬುದಕ್ಕೆ ನಮ್ಮ ತರಗತಿಯ ಮಕ್ಕಳ ಮನಸ್ಥಿತಿ ನೋಡಿದಾಕ್ಷಣ ಗೊತ್ತಾಗುತ್ತದೆ. ನಾನು ಈ ಮಾತನ್ನು ಯಾಕೆ ಹೇಳುತ್ತೇನೆಂದು ತಮಗೆ ಇನ್ನಷ್ಟು ವಿವರಿಸಲು ಇಚ್ಛಿಸುತ್ತೇನೆ. ಅದೇನೆಂದರೆ, ಮಕ್ಕಳಲ್ಲಿ ಅಡಗಿರುವ ಸುಪ್ತ ಶಕ್ತಿ ಸಾಮರ್ಥ್ಯವನ್ನು ಹೊರಗೆಳೆಯುವುದೇ ನಿಜವಾದ ಶಿಕ್ಷಣ. ಇಂದಿನ ಶೈಕ್ಷಣಿಕ ಯೋಜನೆಗಳು ಅದ್ಭುತವಾಗಿದ್ದರೂ ಸಹ ಕೌಟುಂಬಿಕ ಸಮಸ್ಯೆ, ಸರಿಯಾದ ಶೈಕ್ಷಣಿಕ ಮಾರ್ಗದರ್ಶನ ಸಿಗದೇ ಇರುವ ಸಮಸ್ಯೆ, ಹಾಗೆ ಉತ್ತಮ ಸ್ನೇಹಿತರ ಕೊರತೆ ಮಕ್ಕಳ ಕಲಿಕೆಯಲ್ಲಿ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಹಾಗಾಗಿ ತಮ್ಮ ಕುಟುಂಬದ ಏನೇ ಸಮಸ್ಯೆ ಇದ್ದರೂ ಮಕ್ಕಳ ಎದುರಿಗೆ ಆಗದಂತೆ ನಿಗಾವಹಿಸಿ. ಯಾಕೆಂದರೆ ಬೆಳಗ್ಗೆ ತರಗತಿ ಆರಂಭವಾದಾಗ ಮಕ್ಕಳಿಗೆ ಹಿಂದಿನ ತರಗತಿಯ ಮನೆಗೆಲಸ ಮಾಡಿದ್ದೀರಾ ಎಂದು ಕೇಳಿದಾಗ, ನಮ್ಮ ಮನೆಯಲ್ಲಿ ಈ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ ಎಂಬ ಸಮಸ್ಯೆಗಳ ಹೊರೆಯನ್ನೇ ಹೊತ್ತುಕೊಂಡು ವಿದ್ಯಾರ್ಥಿಗಳಿಗೆ ತರಗತಿಯ ಅಧ್ಯಯನ ತಿಳಿಯುವ ಮನಸ್ಥಿತಿ ಇಲ್ಲದೆ ಅಳತೊಡಗುತ್ತವೆ. ಹಾಗಾಗಿ ದಯಮಾಡಿ ನನ್ನದೊಂದು ಸರ್ವ ಪಾಲಕರಲ್ಲಿ ಮನವಿ ಮಾಡಿಕೊಳ್ಳಲು ಇಚ್ಛಿಸುವೆನು. ನಿಮ್ಮ ಜೀವನ ಒಂದು ಹಂತಕ್ಕೆ ಬಂದಿದೆ, ಆದರೆ ನಿಮ್ಮ ಮಕ್ಕಳ ಜೀವನ ಆರಂಭದ ಹಂತದಲ್ಲಿದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ನಡವಳಿಕೆಗಳ ಬಗ್ಗೆ ಅರಿವಿರಲಿ ಮತ್ತು ಗುರುಗಳೂ ಸಹ ಉತ್ತಮ ಶಿಕ್ಷಕ ಪ್ರಶಸ್ತಿ ತೆಗೆದುಕೊಳ್ಳುವುದಕ್ಕಿಂತ ತರಗತಿಯ ಎಲ್ಲ ಮಕ್ಕಳಿಗೂ ನೀನೊಬ್ಬ ಉತ್ತಮ ಶಿಕ್ಷಕನೆಂಬ ಭಾವ ಮೂಡುವಂತೆ ನಡೆದುಕೊಳ್ಳಿ. ಹಾಗೆ ಉತ್ತಮ ಸ್ನೇಹಿತ ಕೂಟವನ್ನು ರಚಿಸಿಕೊಂಡು ಅಧ್ಯಯನದತ್ತ ತೊಡಗಿದರೆ ನಿಮ್ಮ ಜೀವನವೂ ಉತ್ಕೃಷ್ಟವಾಗುವುದರಲ್ಲಿ ಸಂದೇಹವಿಲ್ಲ. ಧನ್ಯವಾದಗಳು.